ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬತ್.
ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ಯುವ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ತುರ್ತು ಸೇವೆಗಳನ್ನು ಹೊರತುಪಡಿಸಿ ಇತರ ಎಲ್ಲಾ ರೋಗ ಸೇವೆಗಳನ್ನು ಸ್ಥಗಿತಗೊಳಿಸಲು ಭಾರತೀಯ ವೈದ್ಯಕೀಯ ಸಂಘವು ಆಗಸ್ಟ್ 17, 2024ರಂದು ದೇಶಾದ್ಯಂತ ಹಮ್ಮಿಕೊಂಡಿರುವ ಪ್ರತಿಭಟನೆಗೆ ಬೆಂಬಲ ನೀಡಲಾಗಿದೆ. ವೈದ್ಯಾಧಿಕಾರಿಗಳು ದಿನದ 24x7 ಬಡ ರೋಗಿಗಳಿಗೆ ತಪಾಸಣೆ ಮತ್ತು ಚಿಕಿತ್ಸೆ ನೀಡುತ್ತಿದ್ದು, ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಹಾಗೂ ಕೋವಿಡ್-19 ನಂತರ ಸಾಂಕ್ರಾಮಿಕ ರೋಗವು ಇಡೀ ಪ್ರಪಂಚವನ್ನೇ ಬಾಧಿಸಿದ ಸಂದರ್ಭದಲ್ಲಿ ವೈದ್ಯರುಗಳು ಹಗಲಿರುಳು ಎನ್ನದೇ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಶ್ರಮಿಸುತ್ತಿದ್ದಾರೆ. ಆದರೆ ಆಗಸ್ಟ್ 9, 2024ರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಯುವ ವೈದ್ಯೆಯವರನ್ನು ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದು ಇಡೀ ವೈದ್ಯ ಸಮೂಹಕ್ಕೆ ಮಾಡಿದ ಘೋರ ಅಪರಾಧವಾಗಿದ್ದು, ಕಾನೂನಿನ ವೈಫಲ್ಯವನ್ನು ಎತ್ತಿ ಹಿಡಿಯುತ್ತದೆ. ಅಲ್ಲದೆ ಈ ಪ್ರಕರಣವು ವೈದ್ಯರುಗಳ ಮನೋಸ್ಥೈರ್ಯ ಕುಗ್ಗುವಂತೆ ಮಾಡಿದ್ದು, ಇದನ್ನು ಸರ್ಕಾರಿ ವೈದ್ಯಾಧಿಕಾರಿಗಳು ಸಂಘವು ಗಂಭೀರವಾಗಿ ಖಂಡಿಸುತ್ತದೆ. ಇದೇ ಸಂದರ್ಭದಲ್ಲಿ ರಾಮದುರ್ಗ THO doctor Naveen Nijguli, Indian Medical Association ಅಧ್ಯಕ್ಷ ಡಾಕ್ಟರ್ ವಿಶ್ವನಾಥ್ ಕನಬೂರ್, ಕಾರ್ಯದರ್ಶಿ ಡಾಕ್ಟರ್ ವರುಣ್ ಬೆಳಗಿ, ಪದಾಧಿಕಾರಿಗಳು ಡಾಕ್ಟರ್ ಶ್ರೀಮತಿ ಕಂಬಿ ಸೇರಿದಂತೆ ತಾಲೂಕಿನ ವೈದ್ಯರು, ಮೆಡಿಕಲ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report, R News Kannada.
ಇದೆ. ಆವಾಗ ಇಷ್ಟೊಂದು ಪ್ರಮಾಣದಲ್ಲಿ ಯಾರೂ ಖಂಡಿಸಿರ್ಲಿಲ್ಲ.
ಇಲ್ಲ, ಈಗ ಏನಾಗ್ಯದಂದ್ರೆ ನಾವು ಹೇಳಿದ್ನಲ್ಲ ಆಗಲೇ, ಆಸ್ಪತ್ರೆ ಅಂದ್ರೆ ಸೇಫೆಸ್ಟ್ ಪ್ಲೇಸ್ ನಮಗೆ, ಹೌದಿಲ್ರಿ? ಆಸ್ಪತ್ರೆ ಒಳಗಿದ್ದಾಗ ಯೂಶಲಿ ದುರ್ಘಟನೆಗಳು ನಡೆಯಂಗಿಲ್ಲ. ಬಟ್ ಇದು ಹೆಂಗೆ ಪ್ರೀ ಪ್ಲ್ಯಾಂಡ್ ಆಗಿ ಮಾಡ್ಯಾರೋ ಗೊತ್ತಿಲ್ಲ ನಮಗೆ. ವರ್ಕ್ ಮಾಡುವಂಥ ಮೊದ್ಲಕ್ಕೆ ಹೆಣ್ಮಗಳಿಗೆ ಎಲ್ಲರಿಗೂ ತಾಯಿ ಮಗಳಕ್ಕಿ, ಒಂದು ತಂದೆ ತಾಯಿಗೆ ಆಕಿ ಮಗಳು, ಮಗಳ ನಂತರ ಆಕಿ ವೈದ್ಯ ಒಬ್ಬಕ್ಕೆ. ಎಷ್ಟು ಒಬ್ರು ಡಾಕ್ಟರ್ ಆಗ್ಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದು ಭಾಳ ಜನಕ್ಕೆ ಗೊತ್ತಿಲ್ಲ. ನಾವು ಮೊದಲು ಸೀಟ್ ಸಿಗಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ ರೀ, ಓದಬೇಕು ಓದಬೇಕು ಓದಬೇಕು. PUC ಆದಮೇಲೆ ಸೀಟ್ ಸಿಕ್ಕ ನಂತರ ಇದು ಅಂಡರ್ ಗ್ರಾಜುಯೇಟ್ ಆಗ್ತೀವಿ. ಗ್ರಾಜುಯೇಷನ್ ಆದಮೇಲೆ ಮತ್ತೆ ನೀಟ್ PGಗೆ ಓದಬೇಕು. ಅದು ದೊಡ್ಡ ಸ್ಟ್ರಗಲ್. ಅದು ಒಂದು ಏನಂದ್ರೆ ತಪಸ್ಸು ಮಾಡ್ದಂಗೆ. ಅದನ್ನು ಸೀಟ್ ತಗೊಂಡು ಮತ್ತೆ ವರ್ಕ್ ಮಾಡ್ತಿರ್ತೀವಿ. ವರ್ಕ್ ಮಾಡೋ ಮುಂದೆ ಹೆಂಗ್ರಿ ನಮಗೆ 1000 ಜನ ನೋಡಬೇಕು, ಇರೋರು ಡಾಕ್ಟರ್ ಇಬ್ಬರೇ ಇರ್ತಾರೆ. ಲೆಕ್ಕ ಮಾಡ್ರಿ ಹೆಂಗಿರ್ತದೆ ಅದು. ಆದ್ರೂ ನಾವು ಯಾವುದೋ ಒಂದು ಕಂಪ್ಲೇಂಟ್ ಮಾಡ್ಲಾರ್ದನೆ ಮ್ಯಾನೇಜ್ ಮಾಡ್ತಿರ್ತೀವಿ. ಅದನ್ನ ನೋಡ್ಬೇಕು, ನಮ್ಮ ಕರ್ತವ್ಯ ಅದಂತೇಳಿ. ಹಂಗೆ 36 ತಾಸು ಡ್ಯೂಟಿ ಮಾಡುವಂಥ ಒಬ್ಬ ವೈದ್ಯಗೆ ಏನೂ ಗೊತ್ತಿರಲ್ಲ. ಎಲ್ಲರೂ ಮಲ್ಕೊಂಡಾಗ ಮಧ್ಯರಾತ್ರಿ 3 ಗಂಟೆಯೊಳಗೆ ಆಕಿನ ಹಾಳು ಮಾಡಿ ಮತ್ತು ಆಕಿಗೆ ಒಂದು ಕೆಟ್ಟದಂತ ಅದನ್ನು ಫೋಟೋಸ್ ನೋಡಿದ್ರೆ ಹಿಂಗೆ ದುಃಖ ಆಗ್ತದೆ. ಅಸಹನೀಯವಾದಂಥ ಒಂದು ಸಾವನ್ನು ಕೊಟ್ಟು ಯಾರಿಗೂ ಗೊತ್ತಿಲ್ಲ ಅದು. ಮತ್ತೆ ಆಮೇಲೆ ಅದನ್ನ ಏನು ಮಾಡ್ತಾರಂತಂದ್ರೆ ಈ ಘಟನೆಯನ್ನು ಅವರು ದಿಕ್ಕು ತಪ್ಪಿಸ್ತಾರೆ. ಸೊ ಒಂದು ಇಲ್ಲಿ ಏನಾಗಿದೆ, ಡ್ಯೂಟಿ ಮಾಡೋದು ವೈದ್ಯರು ಇನ್ಮೇಲೆ ಯಾವ ಹೆಣ್ಮಕ್ಳು ಮುಂದೆ ಬರ್ತಾರೆ ಹೇಳಿ ನೋಡ್ರಿ. ಯಾವ ತಂದೆ ತಾಯಿಗೆ ಸಿಂಪಲ್ ಎಕ್ಸಾಂಪಲ್, ನಾವು ಓದಿಸ್ರಿ ಓದಿಸ್ರಿ ಹೆಣ್ಮಕ್ಳನ್ನ ಅಂತೀವಿ. ಹೆಣ್ಮಕ್ಳನ್ನ ಈ ಊರಿಂದ ಮುಂದಿನ ಊರಿಗೆ ಕಳ್ಸಕ್ಕೆ ಲೆಕ್ಕ ಹಾಕಕ್ಕೆ ಚಾಲು ಮಾಡ್ತಾರೆ ಪೇರೆಂಟ್ಸ್ ಈಗ. ನೆಕ್ಸ್ಟ್ ಅಷ್ಟೇ, ನಾನು ಹಂಗೆ ಹೆಂಗೆ ಸೆಲೆಕ್ಟ್ ಮಾಡ್ತೀವಿ ನಾವು ಡ್ಯೂಟೀಸು, ಆರಾಮ್ 9 to 5 duty ಚಾಲು ಮಾಡ್ಬಿಡ್ತೀವಿ. ಎಮರ್ಜೆನ್ಸಿ ಅಟೆಂಡ್ ಮಾಡೋರು ಯಾರು ಹಂಗಿದ್ರೆ? ಹೆಣ್ಮಕ್ಳ ಡ್ಯೂಟಿ ಅಂದ್ರೆ ಎಮರ್ಜೆನ್ಸಿ ಅಟೆಂಡ್ ಮಾಡೋರು ಹೆಂಗೆ? ಸೊ ಈ ಸರ್ತಿ ಎರಡು ಪ್ರಾಬ್ಲಮ್ ಆಗಿದೆ ನಮ್ಗೆ ಇಲ್ಲಿ. ಒಂದು, ಡ್ಯೂಟಿ ಮೇಲೆ ಇರುವಂಥ ವೈದ್ಯ ಮೇಲೆ ಹತ್ಯೆ. ಎರಡನೇದು place, the biggest medical college in Kolkata. ಅದು ಆ ಕಲ್ಕತ್ತಾ ಕಾಲೇಜ್ ಒಳಗೆ ನಮ್ಗೆ ರಕ್ಷಣೆ, ಮತ್ತೆ ಎಲ್ಲಿ ರಕ್ಷಣೆ ಸಿಗ್ತದೆ ನಮಗೆ? ಮೂರನೇದು ಏನಪ್ಪ ಅಂತಂತಂದ್ರೆ ಹೆಣ್ಮಗಳಕಿ. ಹೆಣ್ಮಕ್ಳಿಗೆ ನಾವು ಸ್ಕೋಪ್ ಕೊಡ್ಬೇಕಂತ ಬಾಯಿ ತುಂಬ ಮಾತಾಡ್ತೀವಿ. ಶ್ರೀ ಮಹಾತ್ಮ ಗಾಂಧೀಜಿಯವ್ರು ಏನು ಹೇಳಿದ್ರಿ? ಮಧ್ಯರಾತ್ರಿ ಒಬ್ಬ ಹೆಣ್ಮಗಳು ಫ್ರೀಯಾಗಿ ಅಡ್ಡಾಡ್ಕೊಂಡಿದ್ರೆ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಗ್ತದೆ. ಎಲ್ಲೈತೆ ನಮ್ಮ ಸ್ವಾತಂತ್ರ್ಯ? ಯಾವ ಸ್ವಾತಂತ್ರ್ಯವೂ ನಮಗಿಲ್ಲ. ಹೆಣ್ಮಕ್ಳಿಗಂತೂ ಮೊದಲೇ ಇಲ್ಲ. ವೆರಿ ವೆರಿ ಇಂಪಾರ್ಟೆಂಟ್. ನಾವು ನನ್ನ ಮಕ್ಕಳಿಗೆ ಕಲಿಸ್ತೀವಿ, ನಾವು ಹೆಣ್ಮಕ್ಳಿಗೆ ಕಲಿಸ್ತೀವಿ. ಅನ್ಯಾಯವಾದ್ರೆ ಅದನ್ನು ಎದುರಿಸು, ಸಪೋರ್ಟ್ ನೀ ಅದ್ರ ಏನಾರ ಕೇಳ್ಕೊಂಡು ಸುಮ್ಮನಿರ್ಬೇಡ, ಅದ್ರ ವಿರುದ್ಧ ಹೋರಾಡಂತೀವಿ. ಆ ಹುಡುಗಿ ಮಾಡಿದ್ದೇನು ಕೆಲಸ? ಅನ್ಯಾಯ ಆಗೋದನ್ನ ಎದುರಿಸಿದ್ಲಷ್ಟೇ. ಎದುರಿಸಿದವ್ರು ಬಾಯಿ ಮುಚ್ಚಾಕ್ ಬರ್ತೈತಿ ಈ ಸಮಾಜ ಅಂತಂದ್ರೆ ನಾವು ಇನ್ನೇನು ಎಕ್ಸ್ಪೆಕ್ಟ್ ಮಾಡಕ್ಕೆ ಅವ್ರ ಕಡೆಯಿಂದ ಸಾಧ್ಯತೆ? ಮಕ್ಳಿಗೆ ನಾವು ಏನು ಹೇಳ್ಕೊಡೋಣ ಈಗ? ನನ್ನ ಮಗಳಿದ್ಲಂದ್ರೆ ಆಕೆಗೆ ಹೇಳ್ಕೊಡ್ತೀನಿ, ನೀ ಮಾತಾಡ್ಬೇಡವಾ, ಅನಿಸ್ಕೊಂಡು ಸುಮ್ಮನೆ ಬಾ ಅಂತ ಹೇಳ್ಬೇಕ ನಾವು ನಮ್ಮ ಮಕ್ಳಿಗಿನ. ಅದಕ್ಕೆ ಈ ಸರ್ತಿ ಏನಾಗೈತ್ರಿ, ಆ ಹುಡುಗಿ ಒಬ್ಬಾಕಿ 31 ವರ್ಷದ ಹುಡುಗಿ ಯಾವಾಕಿ ಸೇವೆ ಮಾಡಕತ್ತಿದ್ಲು, ಇಷ್ಟು ಅಚೀವ್ ಮಾಡಿದ್ಲು, ಒಂದು ತಪಸ್ಸಿನ ಗತೆ 15 ವರ್ಷ ದುಡಿದು ಬಂದು ಸೇವಾ ಮಾಡುವಾಗ ಆಕೆಗೆ ಒಂದು ಹೀನಾಯವಾದ ಸಾವನ್ನು ಏನು ಕೊಟ್ರಲ್ಲ, ಅದು ಬಹಳ ನಾಚಿಕೆಗೇಡಿನ ಕೆಲಸ. ಸಮಾಜ ಆಧುನಿಕ ಆಗೈತಿ, ಸಿವಿಲೈಸ್ ಸೊಸೈಟಿ ಅಂತ ಕರಿತೀವಲ್ರಿ, ತಲೆ ತಗ್ಗಿಸುವಂಥ ಕೆಲಸ. ಮೃಗಗಳಿಗಂತಲೂ ಕಡೆ ಆ ಮನುಷ್ಯರು ಮಾಡಿದವರು. ಅವ್ರಿಗೆ ಈ ಆಕಿ ಸಾವಿಗೆ ನ್ಯಾಯ ಸಿಗ್ಬೇಕಂದ್ರೆ ಅವ್ರು ಬೇಕಾದಂಥ ಇನ್ಫ್ಲೂಯೆನ್ಸಲ್ ಪರ್ಸನ್ ಇರಲಿ ಅವರು. They have to go to jail, they have to suffer there. ಅವ್ರನ್ನ ಹೆಂಗೆ ಕೊಲ್ಬೇಕು ನನ್ನ ಪ್ರಕಾರ ಹೇಳ್ತೀನಿ ಪರ್ಸ್ನಲಿ. ಮಧ್ಯ ರಸ್ತಾ ಮಧ್ಯದೊಳಗೆ ನಿಲ್ಲಿಸಿ ಎಲ್ಲಿ ಅರಬ್ ಕಂಟ್ರೀಸ್ ಒಳಗೆ ಸಾವು ಕೊಡ್ತಾರಂತ ನೋಡ್ರಿ, ಕಲ್ಲು ಒಗದ್ ಒಗದ್ ಸಾಯಿ ಹೊಡಿತಾರಲ್ಲ, ಹಂಗೆ ಸಾಯಿ ಹೊಡಿಬೇಕು. ಇಲ್ಲಿಕಂದ್ರೆ ನಮ್ಮಂದು ಯಾವತ್ತೂ ಸುಧಾರಣೆ ಆಗೋದಿಲ್ಲ, ಇಲ್ಲಿ ಸುಧಾರಣೆ ಆಗೋದಿಲ್ಲ. ಅದಕ್ಕೆ ನಮ್ಮ ಮನ್ಸಿಗೆ ಭಾಳ ನೋವಾಗ್ಯದ. ಈಗ ನಮ್ಮ ಮಕ್ಳು ಬಂದು ಕೇಳ್ತಾರೆ, ಇವರೇ ಬಂದು ಕೇಳ್ತಾರೆ, ಇಲ್ಲಿ ಸಣ್ಣ ಹುಡುಗಿಯರ್ ಅದಾರ, ಇಲ್ಲಿ ಬಂದು ಕೇಳ್ತಾರೆ, ಮೇಡಮ್ ಡ್ಯೂಟಿ ಹೆಂಗೆ ಮಾಡೋಣ್ರಿ ನಾವು ಅಂತ ಕೇಳ್ತಾರೆ. ಈಗ ಅವ್ರಿಗೆ ಹೇಳ್ತೀವಲ್ರಿ ನಾವು ಡ್ಯೂಟಿ, ಮೇಲ್ಸ್ ಇರ್ತಾರ, ಫಿಮೇಲ್ಸ್ ಇರ್ತಾರೆ, ಎಲ್ಲರೂ ಕೂಡ ಡ್ಯೂಟಿ ಮಾಡ್ತಿರ್ತಾರ. ಮಾಡೋ ಮುಂದೆ ಬಂದಾಗ ನಮ್ಗೆ ಏನು ಸೇಫ್ಟಿ ಐತಿ ಮೇಡಮ್, ಅವ್ರು ಹಂಗೆ ಮಾಡ್ತಾರೆ ಇವ್ರು ಮಾಡ್ತಾರೆ, ನಮ್ಗೆ ಏನು ಉತ್ತರ ಕೊಡೋಣ ಅವ್ರಿಗೆ? ಹೌದಿಲ್ರಿ? ಆಮೇಲೆ ಇದಾಗಿದ್ದು ಸಣ್ಣ ಊರೊಳಗಲ್ಲ ಸರ್, ಇದು ಆಗಿದ್ದು ದೊಡ್ಡ ಮೆಡಿಕಲ್ ಕಾಲೇಜ್ ಒಳಗೆ. ಡ್ಯೂಟಿ ಮಾಡುವಾಗ ಎಲ್ಲರೂ ಕುಂತು ಊಟ ಮಾಡ್ಯಾರ, ಎಲ್ಲರೂ ಕೂಡ ತಮ್ಮ ತಮ್ಮ ರೂಮಿಗೆ ಹೋಗ್ಯಾರ. ಈಕಿ ಏನು ಪೇಷಂಟ್ ಇಲ್ಲ ಅಂತ ತಿಳ್ಕೊಂಡು ರೆಸ್ಟ್ ಮಾಡುವಾಗ ಬಂದು ಹಿಂಗೆ ಮಾಡ್ತಾರಂತಂದ್ರೆ ಇದೊಂದು ಏನು ಷಡ್ಯಂತ್ರ ಅಂತ ಅನ್ಸೋದಿಲ್ಲ ಸರ್ ನಿಮಗೆ? ಅದಕ್ಕೆ ನಾವೇನು ಕೇಳೋದಪ್ಪ ಅಂತಂದ್ರೆ ಇದ್ರ ಸಲುವಾಗಿ ಇವತ್ತು ಹೈಲೈಟ್ ಆಗಿದೆ, ಅದನ್ನ ನಾವು ಯಾವತ್ತು ಖಂಡಿಸ್ತೀವಿ. ಮತ್ತೆ ಆಕಿಗೆ ನ್ಯಾಯ ಸಿಗ್ಲೇಬೇಕು ಸರ್, ನ್ಯಾಯ ಸಿಗ್ಲೇಬೇಕು ಖಂಡಿತ. ಇಲ್ಲಿಕಂದ್ರೆ ನನ್ನ ಮಗಳಿಗೆ ನಾನು ನ್ಯಾಯ ಕೊಡ್ಸಿಲ್ಲ ಅಂತ ಅನಿಸ್ತದೆ ನನಗೆ.